ಅಗಸ್ತ್ಯರ ಮಾತು, ಸ್ಮರಣಾದೇವ ಕೃಷ್ಣಸ್ಯ ಪಾಪ ಸಂಘಾತ ಪಂಜರ ಶತಧಾ ಭೇದ ಮಾಯಾತಿ ಗಿರಿರ್ವಜ್ರಹತೋ ಯಥಾ. ಹಿಂದೆ ಒಂದು ಆರಂಭದಲ್ಲಿ ಅರ್ಚನೆಯ ವಿಶೇಷತೆಯನ್ನು ಹೇಳಿದರು, ಆಮೇಲೆ ಸ್ಮರಣೆಯ ಮಹತ್ವವನ್ನು ನಿರೂಪಣೆ ಮಾಡುತ್ತಾ ಅನೇಕ ವಿಷಯಗಳನ್ನು ಹೇಳ್ತಾ ಬಂದರು. ಹೃದಯ ರೂಪಂ ಮುಖೇ ನಾಮ ನೈವೇದ್ಯ ಮುದರೇ ಹರೇಹೇ, ಈ ಈ ಎಲ್ಲ ಮಾತುಗಳು ಒಬ್ಬ ಪರಮಾತ್ಮನ ಅನನ್ಯ ಭಕ್ತನಾದವ ಹೇಗೆ ಪ್ರತಿಯೊಂದರಲ್ಲೂ ಪರಮಾತ್ಮನನ್ನ ಜೋಡಿಸಿಕೊಳ್ತಾನೆ ಅನ್ನೋದನ್ನು ಹೇಳಿದಾಗಾಯಿತು. ಅವನನ್ನು ನೆನೆಯದವನು ಸಂಸಾರದ ಕಿಚ್ಚಿನಲ್ಲಿ ಬೇಯ್ತಾನೆ ಇತ್ಯಾದಿ ಮಾತುಗಳೆಲ್ಲ ಬಂದು ಹಿಂದೆ. ಅಂಥದ್ದೇ ಮತ್ತೊಂದು ಪುರಾಣದ ಅಗಸ್ತ್ಯರ ಮಾತನ್ನು ಇಲ್ಲಿ ಆಚಾರ್ಯರು ದಾಖಲೆಗೊಳಿಸಿ ಹೇಳಿದ್ದಾರೆ. ಸ್ಮರಣಾದೇವ ಕೃಷ್ಣಸ್ಯ ಪಾಪ ಸಂಘಾತ ಪಂಜರ, ಪಾಪಗಳ ಸಮೂಹದ ದೊಡ್ಡ ಪಂಜರ ಅಂತಂದ್ರೆ ಪಂಜರ ಕನ್ನಡದಲ್ಲೂ ಪಂಜರ ಅಂತಾನೆ ಹೇಳುದು, ಅದರ ಅದರ ಜೊತೆಗೆ ಕಬ್ಬಿಣದ ಕೇಜು ಅದಾದರೂ ಬಿಡುಗಡೆ ಆಗಬಹುದು ಯಾವತ್ತಾದರೂ. ಇದು ಸುಕ್ ತುಕ್ಕು ಹಿಡಿಯದ ಪಂಜರ, ಇದು ಪಾಪ ಸಂಘಾತ ಪಂಜರ. ಯಾವಾಗ ಕೃಷ್ಣನನ್ನು ಸ್ಮರಣೆ ಮಾಡ್ತೇವೋ, ಕೃಷ್ಣನಾಮಕ್ಕೆ ತುಂಬ ಮಹತ್ವ ಇದೆ. ಕೃಷ್ಣನಾಮದ ಬಗ್ಗೆ ಕಲಿಯುಗದಲ್ಲಿ ಪುರಾಣಗಳಲ್ಲಿ ಒತ್ತು ಕೊಡುವಷ್ಟು ಎಲ್ಲ ನಾಮಗಳು ವಿಷ್ಣುವಿನದ್ದೇ, ಎಲ್ಲ ನಾಮಗಳು ನಾರಾಯಣನದ್ದೇ, ಎಲ್ಲ ನಾಮಗಳಿಗೂ ಅಂಥದ್ದೇ ಒಂದು ಮಹತ್ವ ಇದೆ. ಆದರೆ ಅದರಲ್ಲೂ ಕೃಷ್ಣನಾಮ ಕಲಿಯುಗದ ದೋಷಗಳನ್ನೆಲ್ಲ ಕ್ಷಣ ಮಾತ್ರದಲ್ಲಿ ನಾಶ ಮಾಡುತ್ತೆ ಅನ್ನೋದಕ್ಕೋಸ್ಕರ ಸ್ಮರಣಾದೇವ ಕೃಷ್ಣಸ್ಯ ಪಾಪ ಸಂಘಾತ ಪಂಜರಃ ಶತಧಾ ಭೇದಮಾಯಾತಿ ಗಿರಿರ್ವಜ್ರಹತೋ ಯಥಾ. ಶತಧಾ ಸಾವಿರವಾಗಿ, ಕೋಟಿಯಾಗಿ, ಪುಡಿ ಪುಡಿಯಾಗಿ. ಶತಧ ಅಂದರೆ ನೂರು ಅಂತ ಅರ್ಥ ಅಲ್ಲ, ಅಸಂಖ್ಯ. ಮತ್ತೆ ಅದನ್ನು ಜೋಡಿಸಿ ಒಟ್ಟು ಮಾಡಿ ಪಂಜರವನ್ನಾಗಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಆಗಬಾರ್ದು. ಈಗ ಹಗ್ಗದಿಂದ ಕಟ್ಟಿ ಹಾಕಿದ್ದಾರೆ, ಆ ಹಗ್ಗವನ್ನು ಎರಡೆರಡು ಇಂಚು ಒಂದೊಂದು ಇಂಚಿಗೆ ತುಂಡು ಮಾಡಿ ಹಾಕಿದರೆ ಆಮೇಲೆ ಅದನ್ನು ಗಂಟು ಹಾಕಿಯೂ ಕೂಡ ಒಬ್ಬನನ್ನು ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಗಂಟು ಹಾಕಿದ್ರೂ ಕೂಡ ಅದು ಅದಾಗೆ ಗಂಟಾಗತ್ತೆ ಹೊರತು ಇವನನ್ನು ಬಂಧಿಸ್ಲಿಕ್ಕೆ ಬೇಕಾದಂತಹ ದಾರ್ಢ್ಯ ಆ ಹಗ್ಗಕ್ಕೆ ಬರ್ಲಿಕ್ಕಾಗುದಿಲ್ಲ, ಅಷ್ಟು ಉದ್ದ ಸಾಕಾಗುದಿಲ್ಲ, ಎಲ್ಲವೂ ನಾಶವಾಗ್ಬಿಡುತ್ತೆ. ಅಂದ್ರೆ ಗಂಟೆ ಹಾಕ್ಲಿಕ್ಕೆ ಆಗದಷ್ಟು ಚಿಕ್ಕದಾಗಿ ಕಟ್ಟಾದ್ರಂತೂ ಪುಡಿ ಪುಡಿ ಸಿಗುತ್ತಷ್ಟೆ. ಆದರೆ ಯಾವಾಗ ಪಾಶ ಅಂತ ಅನ್ನೋದು ಬಿಗಿಯಾಗಿರುತ್ತೆ, ಅದು ಪಾಪದ ಬಲೆ. ಎಲ್ಲದಕ್ಕಿಂತ ಬಿಗಿಯಾದ ಬಲೆ ಯಾವುದು ಅಂದ್ರೆ ಪಾಪದ ಬಲೆ. ಪಾಪದ ಬಲೆಯನ್ನ, ಅದು ಒಂದೆರಡು ಕರ್ಮಗಳಲ್ಲ ಪಾಪದ್ದು ಅಂತ, ಅನಂತ ಕರ್ಮಗಳ ಸಂಘಾತ. ಸಂಘಾತ ಅಂದ್ರೆ ರಾಶಿ, ಸಮೂಹ. ಪಾಪ ಸಂಘಾತ ಪಂಜರಹ, ಪಾಪದ್ದೇ ಅತ್ಯಂತ ಮೂಟೆಯಂತೆ, ಅದೇ ಬಲೆಯಂತೆ ಈ ಮೀನಿನ ಬಲೆಯನ್ನು ರಾಶಿ ಹಾಕಿದ್ರೆ ಅದರೊಳಗೆ ಎಲ್ಲಿಯಾದರೂ ಏನಾದರೂ ಸಿಕ್ಕಾಕೊಂಡ್ರೆ ಅದನ್ನು ಎಷ್ಟು ಬಿಡಿಸಿದ್ರೂ ಅದು ಮತ್ತೆ ಇನ್ನಷ್ಟು ಒಳಗೊಳಗೆ ಸಿಕ್ಕಾಕೊಳ್ಳೋ ಪ್ರಸಂಗವೇ ಬರ್ತಾ ಇರುತ್ತೆ. ಆದರೆ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಈ ಪಾಪದ ಬಲೆಯನ್ನು ಕೂಡ ಶ್ರೀಕೃಷ್ಣನ ಸ್ಮರಣೆಯೊಂದೇ ಅನಂತ ಫಲವನ್ನು ನೀಡಿ ಆತನನ್ನ ಪಾಪದ ಮೂಟೆಯಿಂದ ಹೊರಗೆ ತರುತ್ತೆ. ಅದನ್ನ ಶತಧಾ, ಸಾವಿರವಾಗಿ, ಲಕ್ಷವಾಗಿ, ಕೋಟಿಯಾಗಿ ತುಂಡರಿಸಿ ಇನ್ಯಾವತ್ತೂ ಅವನಿಗೆ ಆ ಪಾಪ ಕಟ್ಟು ಅವನನ್ನ ಕಾಡಬಾರದು. ಆ ರೀತಿ ಅವನನ್ನ ಪರಿಶುದ್ಧಿಯ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನ ಹೇಳಿದರು. ಕೃಷ್ಣ ಅನ್ನುವ ಶಬ್ದದ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರು ಕರ್ಷತೀತಿ ಕೃಷ್ಣ ಅನ್ನೋದು ಒಂದು ಇದ್ದೇ ಇದೆ. ಪಾಪ ಕರ್ಷಕತ್ವಾತ್, ಭೂಮಿಯ ದುಃಖವನ್ನ, ಪಾಪಕರ್ಷಣ, ದುಃಖಕರ್ಷಣ, ದೋಷಕರ್ಷಣ ಅಥವಾ ಮನಸ್ಸಿನ ಆಕರ್ಷಣೆ, ಬುದ್ಧಿಯ ಆಕರ್ಷಣೆ, ಶಾಸ್ತ್ರದ ವಿಷಯದಲ್ಲಿ ಅವನನ್ನು ಪ್ರತಿಪಾದಿಸುವ ರೀತಿಯನ್ನು ನೋಡಿದಾಗಲೆಲ್ಲ ಕೃಷಿ ಭೂವಾಚಕ ಶಬ್ದ, ಭೂಮಿಯ ಆನಂದವನ್ನು ಹೆಚ್ಚಿಸಿದವ. ಕೃಷಿ ಅನ್ನೋ ಶಬ್ದಕ್ಕೆ ತುಂಬ ಅರ್ಥಗಳಿವೆ. ಪ್ರಧಾನವಾದ ಒಂದರ್ಥ ಭೂಮಿ ಅಂತ. ಭೂ ಮತ್ತೆ ಭೂಮಿಯಲ್ಲಿ ಕೃಷಿ ಮಾಡುವವನು ಅವನೇ. ಕೃಷ್ಣ ಅಂದ್ರೆ ಕೃಷಿ ಮಾಡುವವ ಅಂತನೂ ಅರ್ಥ. ಆ ಕೃಷಿಗೆ ಒಳ್ಳೆ ಪ್ರೇರಣೆ ನೀಡುವ ಶಕ್ತಿ ಅವನು. ಅವನು ಅವನು ಮತ್ತು ಅವನ ಅಣ್ಣ ಒಟ್ಟಿಗೆನೆ ಯಾವಾಗಲೂ ಕೂಡ ಹೋಗ್ತಾ ಇದ್ದದ್ದು. ಅದರಲ್ಲೂ ಬಲರಾಮನ ಕೈಯಲ್ಲಿದ್ದಿದ್ದು ಹಲ. ಹಲ ಅಂತಂದ್ರೆ ನೇಗಿಲು. ನೇಗಿಲನ್ನು ಉಪಯೋಗಿಸಿ ಕೃಷಿ ಮಾಡುವಂತಹ ಕೆಲಸಕ್ಕೆ ಬಲರಾಮ ಸಹಕಾರಿ. ಹಾಗಾಗಿ ಬಲರಾಮನ ಅಸಾಧಾರಣವಾದ ಗುಣ ಮತ್ತು ಕೃಷ್ಣನ ಸಹಕಾರ, ಇದು ಲೋಕವೆಂಬಂತಹ ಗದ್ದೆಯಲ್ಲಿ ಸಜ್ಜೀವರ ಧರ್ಮ ಕರ್ಮಗಳೆಂಬ ಬೆಳೆಯನ್ನ ಬೆಳೆದು ಅದೇ ಒಂದು ರೀತಿ ಎಲ್ಲವನ್ನು ಸಮಸ್ಥಿತಿಗೆ ತಂದು ನಿಲ್ಲಿಸುವುದು, ಅದರ ಮೂಲ ಸ್ಥಿತಿಯನ್ನ ದೃಢೀಕರಿಸುವುದು, ಸ್ವಭಾವ ಸಹಜವಾದ ಬೆಳವಣಿಗೆಗೆ ಒತ್ತು ಕೊಟ್ಟು ಅವರನ್ನ ಮುಂದುವರಿಯುವಂತೆ ಮಾಡುವುದು ಅನ್ನೋದು ಕೃಷ್ಣ ಶಬ್ದದಲ್ಲಿ ಬರುವ ಗುಣ. ಇನ್ನೂ ಅನೇಕ ಅರ್ಥಗಳು ಕೃಷ್ಣ ಶಬ್ದ. ಒಂದಂತೂ ತಿಳ್ಕೊಳ್ಳೋಣ. ಶಕಾರ ನಕಾರೋ ಬಲಂ ಶಕಾರ ಪ್ರಾಣ ಆತ್ಮ ಅಂತ ಉಪನಿಷತ್ತು ಬಹಳ ಒತ್ತು ಕೊಟ್ಟು ಹೇಳುತ್ತೆ. ಶ ಮತ್ತು ಣ ಇರುವಂತಹ ನಾಮ ಅದು ಅತ್ಯಂತ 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 ಪವಿತ್ರವಾದದ್ದು ಅಂತ ವೇದಗಳಿಗೆ ವ್ಯಾಖ್ಯಾನ ಮಾಡುವಾಗ ಹೇಳುವ ಮಾತು. ಸಮಗ್ರ ವೇದವೂ ಕೂಡ ನಾರಾಯಣನನ್ನು ಪ್ರತಿಪಾದಿಸುತ್ತೆ ಅನ್ನೋದಕ್ಕೆ ಸೂಚನೆ ಅಂದರೆ, ಮಂತ್ರದ ಪ್ರತಿ ಸೂಕ್ತದ ಮಧ್ಯದಲ್ಲಿ ಶಕಾರ ನಕಾರಗಳು ಎಲ್ಲಿಯಾದರೂ ಒಂದು ಕಡೆ ಸೇರಿಯೇ ಸೇರುತ್ತೆ. ಬೇರೆ ಅಕ್ಷರಗಳು ಯಾವುದಾದ್ರೂ ಮಿಸ್ ಆಗ್ಬೋದು, ಆದರೆ ಶಕಾರ ನಕಾರಗಳು ಮಿಸ್ ಆಗದೆ ಇಡೀ ವೇದದಲ್ಲಿ, ಇಡೀ ಶಾಸ್ತ್ರದಲ್ಲಿ ಎಲ್ಲಿ ಅದು ಒಟ್ಟಾದರೂ ಕೂಡ ವಿಷ್ಣು ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಅದು ಅಪರೂಪದ ಪಾಪಗಳನ್ನು ಕಳೆಯುವಂಥದ್ದು, ಸುಖವನ್ನು ನೀಡುವಂಥದ್ದು ಅಂತ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಂಡಾಗ ಪ್ರಾಣಶಕ್ತಿಯನ್ನು ಜಾಗೃತಗೊಳಿಸುತ್ತೆ. ಸ್ವಾಮಿ ಎನ್ನುವ ಧೈರ್ಯವನ್ನು ತುಂಬಿ ಯಾವುದೇ ಕೆಲಸದಲ್ಲೂ ತೊಡಗಲಿಕ್ಕೂ ಬೇಕಾದ ಸಾಮರ್ಥ್ಯವನ್ನು ನಮಗೆ ಒದಗಿಸುತ್ತೆ. ಹಾಗಾಗಿ ಕೃಷ್ಣ ಅಂದ್ರೆ ಬರೀ ಮ್ಯಾಜಿಕ್ ಮಾಡಿ ಕೈಕಾಲುಗಳನ್ನು ತಪ್ಪಿಸುವವನು ಅಂತ ಅರ್ಥ ಅಲ್ಲ. ತೋಳ್ಬಲದಿಂದಲೇನೆ ರಾಕ್ಷಸರನ್ನು ಸಂಹಾರ ಮಾಡಿ ಮುಷ್ಟಿಕಾಸುರ ಚಾಣೂರ ಮಲ್ಲ ಯುದ್ಧ ವಿಶಾರದ, ಮುಷ್ಟಿಕಾಸುರ ಚಾಣೂರ ಇವರನ್ನ ಮಲ್ಲ ಯುದ್ಧದಿಂದಲೇನೆ ತೋಳ್ಬಲವನ್ನು ಉಪಯೋಗಿಸಿನೇ ಸೋಲಿಸಿದವನಾದ್ರಿಂದಾಗಿ ಕೃಷ್ಣ ತೋಳ್ಬಲ ಬುದ್ಧಿಬಲ ಎರಡನ್ನೂ ಕೂಡ ಪ್ರೇರೇಪಣೆ ಮಾಡಿ ಅದರ ಮೂಲಕ ಕಾರ್ಯವನ್ನು ಮಾಡಿಸಿ ಸುಖವನ್ನು ತಂದುಕೊಡುವನಾದ್ರಿಂದಾಗಿ ಅವನನ್ನು ಕೃಷ್ಣ ಅಂತ ಕಲಿಯುಗದಲ್ಲಿ ಕಲಿಯ ದೋಷವನ್ನು ಕಳೀಲಿಕ್ಕಿರುವಂತಹ ಮಹಾಮಂತ್ರ ಅಂತ ಕೃಷ್ಣ ಶಬ್ದಕ್ಕೆ ಮೂರು ಸರ್ತಿ ಕೃಷ್ಣ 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 ಅಂತ ನಿರಂತರ ಹೇಳ್ತಾ ಇರುವವನಿಗೆ ಪಾಪಗಳ ಆ, ಸಂಪರ್ಕವೇ ಉಂಟಾಗುವುದಿಲ್ಲ ಅನ್ನುವಷ್ಟು ಅದಕ್ಕೆ ಮಹತ್ವ ಕೊಡ್ತಾರೆ. ಮತ್ತೆ ಮುಂದಿನ ಶ್ಲೋಕದ ಚಿಂತನೆಯನ್ನು ನಾಳೆ ಮುಂದುವರಿಸೋಣ.